ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ತನ್ನ ಅಮ್ಮನನ್ನ ಬಿಡಿಸ್ಕೊಂಡು ಬರೋದ್ರಲ್ಲಿ ಯಶಸ್ವಿ ಆಗ್ತಿದಾರ. ಅದ್ರ ಜೊತೆಗೆ ಭಾಗ್ಯ ಕೇಕಿಗೆ ತತ್ತರಿಸಿ ಹೋದ ತಾಂಡವ್. ಓ ಮೈ ಗಾಡ್, ಅಂಥದ್ದು ಏನಾಯ್ತಪ್ಪ? ಇಲ್ಲಿ ತಾಂಡವ್ ಕಂಡೀಷನ್ ಹಾಕ್ತಾರೆ. ಕಂಡೀಷನ್ ಹಾಕಿದ ತಾಂಡವ್ಗೆ ಈ ಕಡೆ ಮಕ್ಕರ್ ಮಾಡಿಬಿಡ್ತಾರೆ ಭಾಗ್ಯ. ಓ ಮೈ ಗಾಡ್, ಅಂಥದ್ದು ಏನಾಯಿತು? ಇದನ್ನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸುನಂದ್ ಅವರು Shreshta ಮೇಲೆ ಅಟ್ಯಾಕ್ ಮಾಡ್ತಿದ್ದಾರೆ. ಈ ಕಡೆ Shreshta ತನ್ನ ಮನೆಗೆ ಸುನಂದ್ ಅವ್ರು ಬಂದ ತಕ್ಷಣ, ಓಹೋ ನಿಮ್ಮ ಮನೇಲಿ ಜಾಗ ಸಾಕಾಗಿಲ್ಲ ಅಂತ ಬಂದಿದ್ರ ಆಂಟಿ, ಬನ್ನಿ ಬನ್ನಿ ಅಂತ ಒಳಗಡೆ ಕರ್ಸ್ಕೋತಾಳೆ, ವ್ಯಂಗ್ಯ ಮಾಡ್ತಾಳೆ. ಈ ಕಡೆ ಸುನಂದ್ ಅವ್ರು ಕೂಡ ಪ್ರಾರಂಭದಲ್ಲಿ ಎಚ್ಚರಿಕೆಯನ್ನ ಕೊಡ್ತಾರೆ, ನನ್ನ ಮಗಳ ಬದುಕಿಂದ ದೂರ ಹೋಗು, ನನ್ನ ಮಗಳ ಸಂಸಾರನ ಹಾಳು ಮಾಡಬೇಡ, ತಾಂಡವನ್ನ ಬಿಟ್ಬಿಡು ಅಂತ ಕೇಳ್ಕೊತಾರೆ. ಬಟ್ Shreshta ಬಿಡಬೇಕಾ? ನಿಮ್ಮ ಮಗಳು ಏನೇ ಮಾಡಿದ್ರು ಏನೂ ಮಾಡ್ಕೊಳಕ್ಕಾಗಲಿಲ್ಲ, ಈಗ ನೀವು ಬಂದಿದ್ರ ಏನೇ ಮಾಡಿದ್ರು ಕೂಡ ನಾನಂತೂ ತಾಂಡವ್ನ ಮದುವೆ ಆಗೋದನ್ನ ಬಿಡುವುದಿಲ್ಲ. Shreshta ಬ ಸಾರಿ ಭಾಗ್ಯ ಬದುಕನ್ನ ಚಿತ್ರ ಚಿತ್ರ ಮಾಡ್ತೀನಿ, ಅವಳು ಕ್ಷಣ ಕ್ಷಣಕ್ಕೂ ನರಳಿ ಒದ್ದಾಡಬೇಕು, ಆ ರೀತಿ ಮಾಡ್ತೀನಿ ಅಂತ Shreshta ಹೇಳ್ತಿದ್ದಾಳೆ. ಎಷ್ಟು ಹೇಳಿದ್ರು ಕೂಡ ಕೇಳೋದಿಲ್ಲ ಅಲ್ವಾ ನಿನ್ನ ಬುದ್ಧಿನ? ನಾನು ಬೇರೆ ರೀತಿಯ ಅಲ್ಲ, ಅರ್ಥ ಮಾಡ್ಕೋ, ನಾನು ಅನ್ಕೊಂಡಿದ್ದನ್ನ ಮಾಡಿಬಿಡ್ತೀನಿ, ಖಂಡಿತ ನಿನ್ನನ್ನು ಮುಗಿಸ್ಬಿಡ್ತೀನಿ ಅಂತ ಹೇಳ್ತಾರೆ. ಏನಾಂಟಿ ಹೆದರಿಸ್ತಾ ಇದ್ದೀರಾ? ನಿಮ್ಮ ಹೆದರಿಕೆಗೆಲ್ಲ ನಾನು ಬರ್ತೀನಿ ಅಂತ ಅನ್ಕೊಂಡಿದ್ರ? ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಹೆದರಿಕೆ ಬೆದರಿಕೆ ಯಾವುದೂ ನನ್ನ ಹತ್ರ ವರ್ಕೌಟ್ ಆಗಲ್ಲ. ಅಷ್ಟೆಲ್ಲ ಮಾಡಿದ ಭಾಗ್ಯನೇ ಏನು ಮಾಡ್ಕೊಳಕ್ಕಾಗ್ಲಿಲ್ವಂತೆ, ಅಂಥದ್ರಲ್ಲಿ ನೀವು ಯಾವ ಲೆಕ್ಕ ಅಂತ ಛೇಡಿಸ್ತಿದ್ದಾಳೆ Shreshta. ಇದರಿಂದ ಕೆಂಡಾಮಂಡಲ ಆಗಿದ್ದ ಸುನಂದ್ ಅವರಂತೂ ನನ್ನ ಮಗಳು ಬದುಕಿ ಅಲ್ಲೂಲ ಕಲ್ಲೂಲ ಆಗ್ತಿದೆ ಅಂದರೆ, ನನ್ನ ಸ ಮಗಳ ಸಂಸಾರ ಹಾಳಾಗ್ತಿದೆ ಅಂದರೆ ಅದನ್ನ ನೋಡ್ಕೊಂಡು ಸುಮ್ಮನಿರ್ತೀನಿ ಅನ್ಕ ಅನ್ಕೊಂಡಿದ್ಯಾ Shreshta? ಖಂಡಿತ ಇಲ್ಲ, ನೋಡು ಇವತ್ತು ನಿನ್ನ ಕತೆನ ಮುಗಿಸೇ ಬಿಡ್ತೀನಿ ಅಂತ ಚಾಕುನೇ ತೆಗೆದು ಬಿಡ್ತಾರೆ ಸುನಂದ. ಅದನ್ನ ನೋಡಿದ Shreshta, ಏನಾಂಟಿ ಚಾಕುನ ಒಳಗಡೆ ಇಟ್ಕೊಳ್ಳಿ, ಆ್ಯಪಲ್ ಕೂಡ ಕಟ್ ಮಾಡಲ್ಲ ಇದು, ಇದನ್ನ ಇಟ್ಕೊಂಡು ನನ್ನನ್ನು ಕೊಲ್ಲೋಕೆ ಬಂದಿದ್ರ, ಏನು ಹೆದರಿಸ್ತಾ ಇದ್ದೀರಾ ಅಂತ Shreshta ತುಂಬ ಉಡಾಫೆ ಮಾಡ್ತಾ ಇದ್ದಾಳೆ. ಅತ್ತ ಕಡೆ ಸುನಂದ್ ಅವರು ಎಲ್ಲೋದ್ರು ಅಂತ ಇಡೀ ಮನೆಯವರು ಗಾಬರಿ ಮಾಡ್ಕೊಂಡಿದ್ದಾರೆ. ರೋಡಲ್ಲಿ ಹೋಗೋರು ಬೇರೆ ಸುನಂದಕ್ಕ ತುಂಬ ಕೋಪದಲ್ಲಿ ಹೋದ್ಲು ಅಂತ ಬೇರೆ ಹೇಳಿದ್ದಾರೆ. ಜೊತೆಗೆ ಇವಾಗ ಬಂದಿದ್ದೆ ಎಲ್ಲಿ ಸುನಂದಕ್ಕ ಬಂದ್ರ, ಎಲ್ಲಿ ಹೋದ್ರು ಏನು, ಅಯ್ಯೋ ಮಗಳು ಮನೆಗೆ ಬಂದ್ಬಿಟ್ಲು ಅಂತ ನೋಡೋಕ್ಕಾಗದೆ ಆ ಸಂಕಟ ಅನುಭವಿಸೋಕ್ಕಾದ್ರೆ ಹೆಚ್ಚು ಕಿಚ್ಚು ಕಡಿಮೆ ಮಾಡ್ಕೊಂಡ್ಬಿಟ್ರ, ಹಾಗೆ ಹೀಗೆ ಅದು ಇದು ಅಂತ ಹೇಳಿ ಒಂದಿಲ್ಲೊಂದು ಮಾತನಾಡ್ತಿದ್ದಾರೆ. ಈ ಮಾತುಗಳನ್ನ ಕೇಳಿದ್ದೆ ಭಾಗ್ಯ ಕೆಂಡಾಮಂಡಲ ಆಗಿದೆ, ಇಲ್ಲಿಂದ ಹೋಗ್ತಾರಿ ಅಂತ ಕಳಿಸ್ಬಿಡ್ತಾಳೆ. ನಂತರ ಸಂಬಂಧಿಕರು ಗೊತ್ತಿರೋರು ಪ್ರತಿಯೊಬ್ಬರಿಗೂ ಕೂಡ ಕಾಲ್ ಮಾಡ್ತಾರೆ, ಎಲ್ಲೂ ಸುನಂದ ಅವರ ಸುಳಿವೇ ಇಲ್ಲ, ಈ ಕಡೆ ಎಲ್ಲಿ ಹೋಗಿರ್ಬೋದು ಅಂತ ಚಡಪಡಿಸ್ತಿದ್ದಾರೆ ಭಾಗ್ಯ ಸಮೇತ ಇಡೀ ಕುಟುಂಬ. ಆದರೆ ಅಲ್ಲಿ Shreshta ಮನೆಗೆ ಹೋಗಿರೋ ಸುನಂದವರು ತನ್ನ ಮಗಳ ಬದುಕನ್ನ ಸರಿಪಡಿಸೋಕೆ ಕೊಲೆಗಾರ್ತಿ ಆಗೋಕ್ಕೂ ಕೂಡ ರೆಡಿ ಇದ್ದಾರೆ. ಒಂದು ತಾಯಿಯಾಗಿ ತನ್ನ ಮಗಳ ಬದುಕು ಕಣ್ಮುಂದೆನೆ ನುಚ್ಚು ನೂರಾಗ್ತಾ ಇದ್ರೆ ಅದನ್ನ ನೋಡ್ಕೊಂಡು ಸುಮ್ಮನಿರೋರಂತೂ ಅಲ್ಲ ಸುನಂದ ಕ್ಯಾರೆಕ್ಟರ್.
ಅಂದಮೇಲೆ ಸುಮ್ಮನೆ ಬಿಡ್ತಾರ? ಖಂಡಿತ ಬಿಡು ಚಾನ್ಸೇ ಇಲ್ಲ. ಈ ಕಡೆ ಚಾಕು ಇಟ್ಕೊಂಡಿದ್ದೆ ಶ್ರೇಷ್ಠಗೆ ಚುಚ್ಚೋಕೆ ಹೋಗ್ಬಿಡ್ತಾರೆ. ಚುಚ್ಚೋಕೆ ಹೋಗ್ತಿದ್ದಾಗೆ ಶ್ರೇಷ್ಠ ಕಿರ್ಚ್ಕೊಂಡಿದ್ದೆ ಹಾಗೆ ಚಾಕುನ ಇಟ್ಕೊಂಡ್ಬಿಡ್ತಾಳೆ. ತಕ್ಷಣ ಕಿರ್ಚಿದ ರಭಸಕ್ಕೆ ಈ ಕಡೆ ಕೆಳಗಡೆ ಇರೋ ಅಜ್ಜಿ ತಾತ ಓನರು ಏನಾಯ್ತಪ್ಪ, ಏನು ಮೇಲ್ಗಡೆಯಿಂದ ಕಿಚ್ಚೋ ಧ್ವನಿ ಕೇಳಿಸ್ತಿದ್ಯಲ್ಲ ಅಂತ ಅನ್ಕೋತಾರೆ. ಜೊತೆಗೆ ಈ ಕಡೆ ಶ್ರೇಷ್ಠ ತಪ್ಪಿಸ್ಕೊಂಡು ಓಡ್ತಿದ್ದಾರೆ. ಮನೆ ಒಳಗಡೆ ಸುನಂದವ್ರಂತೂ ಬಿಡ್ತಾನೆ ಇಲ್ಲ, ಶ್ರೇಷ್ಠ ಹಿಂದೆನೇ ಹೋಗ್ತಿದ್ದಾರೆ. ಶ್ರೇಷ್ಠ ಅದು ಇದು ಕೈಗೆ ಸಿಕ್ಕದನ್ನೆಲ್ಲ ಸುನಂದವ್ರ ಮೇಲೆ ಬಿಸಾಡ್ತಿದ್ದಾರೆ. ಏನೇ ಏನು ಅನ್ಕೊಂಡಿದ್ಯಾ, ನಿನ್ನ ಕತೆನ ಮುಗಿಸ್ತೀನಿ, ನನ್ನ ಮಗಳು ಬದುಕನ್ನ ಸರಿಪಡಿಸ್ತೀನಿ, ನೀನು ನಮ್ಗೆ ಹೋದರೆ ಎಲ್ಲ ಕೂಡ ಸರಿ ಹೋಗ್ಬಿಡುತ್ತೆ, ನೀನು ಇದ್ದರೆ ತಾನೇ, ಇಲ್ಲ ಅಂದ್ರೆ ಯಾರ ಜೊತೆ ನನ್ನ ಅಳಿಮಯ ಸಂಬಂಧ ಇಟ್ಕೋತಾನೆ, ಯಾರು ನನ್ನ ಮಗಳ ಬದುಕನ್ನ ಹಾಳು ಮಾಡೋಕೆ ಬರ್ತಾರೆ, ಅದಕ್ಕೆ ನಿನ್ನ ಕತೆನೇ ಮುಗಿಸ್ಬಿಡ್ತೀನಿ ಅಂತ ಶ್ರೇಷ್ಠ ಬಗ್ಗೆ ಹೇಳ್ತಿದ್ದಾರೆ ಸುನಂದ. ಅಲ್ಲಿ ರೋಡಲ್ಲಿ ಹೋಗ್ತಿರೋದು ಹೋಗ್ತಿರೋರು ಕೂಡ ಏನಪ್ಪ ಇದು, ಏನು ಧ್ವನಿ ಕೇಳಿಸ್ತಿದ್ಯಲ್ಲ, ಗಲಾಟೆ ಆಗ್ತಿದ್ಯಲ್ಲ, ಯಾವುದೋ ಹೆಂಗ್ಸ್ ಬೇರೆ ಮನೆ ಒಳಗಡೆ ಹೋದ್ರಲ್ವ ಅಂತ ಅಂದ್ಕೊಂಡು ಅವರು ಕೂಡ ಶ್ರೇಷ್ಠ ಇರೋ ಬಿಲ್ಡಿಂಗ್ ಬರ್ತಾರೆ. ಅಷ್ಟರಲ್ಲಿ ಅಜ್ಜಿ ತಾತ ಕೂಡ ಬರ್ತಾರೆ. ಏನೋ ಮೇಲೆ ಗಲಾಟೆ ಆಗ್ತದೆ. ಅವಾಗ ನೋಡಿದ್ರೆ ಯಾವುದೋ ಹೆಂಗಸು ಹೋಗಿದ್ದನ್ನ ನೋಡಿದ್ವಿ ಅಂತದಾಗೆ ಎಲ್ಲರೂ ಕೂಡ ಮೇಲ್ಗಡೆ ಬರ್ತಿದ್ದಾರೆ. ಆ ಕಡೆ ಶ್ರೇಷ್ಠ ಒಂದ್ ಕಡೆ ಲಾಕ್ ಆಗೇ ಬಿಡ್ತಾಳೆ, ಈ ಕಡೆ ಇನ್ನೇನು ಚುಚ್ಚಬೇಕು ಅಷ್ಟರಲ್ಲಿ ಜ್ಯೂಸನ್ನ ತಗೊಂಡಿದ್ದೆ ಸುನಂದ್ ಅವ್ರ ಮೇಲೆ ಎಸ್ದು ಬಿಡ್ತಾಳೆ. ತದನಂತರ ಹೋಗಿ ಸೋಫಾ ಸೆಟ್ ಹತ್ರ ಲಾಕ್ ಆಗ್ತಾಳೆ. ಈ ಕಡೆ ಸುನಂದ್ ಅವರಂತೂ ಏನು ಎರ್ಚೋಕೇನು ಇಲ್ವಾ, ಯಾವುದೇ ಕಾರಣಕ್ಕೂ ನಿನ್ನನ್ನಂತೂ ಬಿಡೋದಿಲ್ವೇ ಈಗ ಅಂತ ಹೇಳಿ ಚುಚ್ಚಬೇಕು. ಅಷ್ಟರಲ್ಲಿ ಅಕ್ಕಪಕ್ಕದವರು ಬಂದು ಸುನಂದ್ ಅವ್ರನ್ನ ಇಟ್ಕೋತಾರೆ. ನಂತರ ಈ ಕಡೆ ಸದ್ಯ ಜೀವ ಉಳೀತು ಅಂತ ಶ್ರೇಷ್ಠ ಅನ್ಕೊಂಡಿದ್ದಾಳೆ. ಕೈಗೆ ಬೇರೆ ಆ ಚಾಕುವಿನಿಂದ ಗಾಯ ಆಗಿದೆ. ಏನದಲ್ಲ ಅಂತ ಹೇಳ್ತಿದ್ರೆ ಇವರು ನನ್ನ ಕೊಲ್ಲೋಕ್ ಬಂದಿದ್ರು ಅಂತ ಶ್ರೇಷ್ಠ ಹೇಳ್ತಿದ್ದಾಳೆ. ಈ ಕಡೆ ಸುನಂದವರು ಇವಳು ನನ್ನ ಮಗಳು ಬದುಕನ್ನ ಹಾಳು ಮಾಡಿದಾಳೆ, ಇವಳನ್ನ ಉಳಿಸ್ಬೇಕಾ, ಅದಕ್ಕೆ ಸಾಯಿಸೋಕ್ ಬಂದಿದ್ದೇನೆ, ಇವಳು ಸತ್ರೆ ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಸುನಂದ್ ಅವ್ರು ಕೂಡ ಹೌದು ನಿಮಗೆ ಸರಿಯಾಗಿ ಮಾಡ್ತೀನಿ ರೀ ಅಂತ ಹೇಳಿ ಪೊಲೀಸ್ಗೆ ಇನ್ಫಾರ್ಮ್ ಮಾಡ್ತೀನಿ ಅಂತ ಶ್ರೇಷ್ಠ ಹೋದಾಗ ಈ ಕಡೆ ಅಜ್ಜಿ, ನೋಡು ಶ್ರೇಷ್ಠ, ನೀನು ಎಂಥವಳು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಈ ಕಡೆ ಅವ್ರ ಮಗ್ಳಿಗೆ ಅನ್ಯಾಯ ಮಾಡಿದ್ರು ಮಾಡಿರ್ತೀಯ, ನನಗೆ ನಿನ್ನ ಬಗ್ಗೆ ಖಂಡಿತ ಏನು ಅಂತ ಗೊತ್ತು, ಅವ್ರ ಮೇಲೆ ನನಗೆ ಮಾತಿನ ಮೇಲೆ ನಂಬಿಕೆ ಬರ್ತಿದೆ, ಆದರೂ ಕೂಡ ನೀನು ಆ ರೀತಿ ಮಾಡೋಕೆ ಹೋಗಬೇಡ, ಯಾಕಂದರೆ ನೀನು ಇಷ್ಟೆಲ್ಲ ಮಾಡಿದ್ಯಾ, ಮನೆ ಆಡಿ ಅಂತ ಗೊತ್ತಿದ್ದು ನಾವು ನಿನ್ನ ಜೀವ ಉಳಿಸಿಲ್ವಾ, ಅದಕ್ಕಾರು ರೆಸ್ಪೆಕ್ಟ್ ಮಾಡು ಅಂತ ಹೇಳ್ತಾರೆ ಅಜ್ಜಿ. ಈ ಕಡೆ ಇಲ್ಲ, ನಾನು ಸಾಯಿಸೋಕೆ ಬಂದವ್ರನ್ನ ಹಾಗೆ ಸುಮ್ಮನೆ ಬಿಡೋಕ್ಕಾಗತ್ತಾ ಅಂತ ಪೊಲೀಸ್ಗೆ ಕಂಪ್ಲೇಂಟ್ ಕೊಡ್ತಾಳೆ. ಪೊಲೀಸ್ ಅವ್ರು ಬಂದು ಸುನಂದ್ ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗಿದ್ದೆ ಮನೆಗೆ ಭಾಗ್ಯಗೆ ಕಾಲ್ ಮಾಡ್ತಾರೆ. ಇದೇನಿದಪ್ಪ ಅನ್ನೋನ್ ನಂಬರಿಂದ ಕಾಲ್ ಬರ್ತದೆ ಅಂತ ಭಾಗ್ಯ ಕೂಡ ಕಾಲ್ ರಿಸೀವ್ ಮಾಡ್ತದಾಗೆ ನಿಮ್ಮಮ್ಮ ಸುನಂದ ಮರ್ಡರ್ ಅಟೆಂಪ್ಟ್ ಮಾಡಿದ್ದಾರೆ ಶ್ರೇಷ್ಠ ಅನ್ನೋ ಹೆಣ್ಮಗಳು ಮೇಲೆ, ಹಾಗಾಗಿ ಅರೆಸ್ಟ್ ಮಾಡಿದ್ವಿ, ಆರೋಪಿ ಕಡೆಯವ್ರಿಗೆ ಇನ್ಫಾರ್ಮ್ ಮಾಡಬೇಕು ಅಂತ ಇನ್ಫಾರ್ಮ್ ಮಾಡ್ತಿದ್ವಿ ಅಂತ. ಈ ಮಾತನ್ನ ಕೇಳ್ತಿದ್ದಾಗೆ ಇಡೀ ಮನೆ ಶಾಕ್ ಆಗುತ್ತೆ. ಏನಿದೆಲ್ಲ ಮಾಡ್ಕೊಂಡಿದ್ದಾಳೆ ಅಂತ ಹೇಳಿ ಇಲ್ಲಿ ಭಾಗ್ಯ ತಂದೆ ಬೈತಾ ಇದ್ರೆ ಈ ಕಡೆ ಕುಸುಮ ಅವರಂತೂ ಸುನಂದ ಪರ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಏನು ಮಗಳು ಬದುಕು ಹಾಳಾಗ್ತದೆ, ಆ ಒಂದು ಕೋಪದಲ್ಲಿ ಏನು ಮಾಡಕ್ ಹೋಗಿದ್ದಾರೆ, ಅವ್ರೇನು ತಪ್ಪು ಮಾಡಿಲ್ಲ ಬಿಡಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಭಾಗ್ಯ ಮೊದಲು ಅಮ್ಮನ ಹತ್ರ ಹೋಗ್ಬೇಕು ಅಂತ ಪೊಲೀಸ್ ಸ್ಟೇಷನ್ಗೆ ಹೋಗ್ತಿದ್ರೆ ಕುಸುಮ, ಪೂಜಾ, ಧರ್ಮ ಅಂಕಲ್, ಅಪ್ಪ ಎಲ್ಲರೂ ಕೂಡ ನಾವು ಬರ್ತೀವಿ ಅಂತ ಹೇಳ್ತಾರೆ. ಈ ಕಡೆ ಮಕ್ಕಳಂತೂ ಅಜ್ಜಿನ ಬಿಡಿಸ್ಕೊಂಡು ಬಾ ಅಮ್ಮ, ದಯವಿಟ್ಟು ಅಜ್ಜಿ ಪೊಲೀಸ್ ಸ್ಟೇಷನಲ್ಲಿರುವುದು ನಮ್ಗೆ ಇಷ್ಟ ಇಲ್ಲ ಅಂತ ಹೇಳ್ತಿದ್ದಾರೆ. ಸುಂದ್ರಿ ಮಕ್ಕಳನ್ನ ನೋಡ್ಕೊ ಅಂತ ಕುಸುಮ ಅವರು ಒಪ್ಸಿ ಸುಂದ್ರಿ ಅವ್ರ ಕೈಗೆ ಇಡೀ ಕುಟುಂಬ ಪೊಲೀಸ್ ಸ್ಟೇಷನ್ಗೆ ಹೋಗುತ್ತೆ. ಅದಕ್ಕೂ ಮೊದಲೇ ಶ್ರೇಷ್ಠ ಪ್ರೇಮಿ ಈ ಕಡೆ ತಾಂಡವ್ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದಾರೆ. ಈ ಕಡೆ ಇವನು ನನ್ನ ಅಡಿಮಯ, ಇವ್ರ ಜೊತೆ ಸಂಬಂಧ ಇಟ್ಕೊಂಡಿದ್ದಾನೆ, ಹಾಗೆ ಹೀಗೆ ಅಂತ ಹೇಳ್ತಿದ್ದಾರೆ. ಅವರೆಲ್ಲ ತಪ್ಪಿಸ್ಕೊಳ್ಳೋಕೆ ಸುಳ್ಳು ಹೇಳ್ತಿದ್ದಾರೆ ಅಂತ ತಾಂಡವ್ ಹೇಳ್ತಾರೆ. ಜೊತೆಗೆ ಶ್ರೇಷ್ಠನ ಈ ರೀತಿ ಮಾಡೋ ಕರ್ಮ ಏನಿತ್ತು ಅಂತ ಅತ್ತೆ ಮೇಲೆ ರೇಗ್ತಿದ್ದಾನೆ ತಾಂಡವ್ ಕೂಡ. ನಂತರ ಈ ಕಡೆ ಪೊಲೀಸರು ಏನೇ ಇರಲಿ ಅಮ್ಮ, ನಿನ್ನ ಕಾನೂನನ್ನ ಕೈಗೆ ತಗೊಂಡಿರುವುದನ್ನ ನಾನು ಪ್ರೋತ್ಸಾಹಿಸೋಕ್ಕಾಗೋದಿಲ್ಲ ಅಂತ ಹೇಳ್ತಿದ್ದಾರೆ. ನಂತರ ಕಂಪ್ಲೇಂಟ್ ಕೊಟ್ಟು ಹೋಗಿ ಅಂತ ಹೇಳಿದಾಗ ಈ ಕಡೆ ಶ್ರೇಷ್ಠ ತಾಂಡವ್ ಕಂಪ್ಲೇಂಟ್ ಕೊಡ್ತಿದ್ದಾರೆ. ಅದ್ರ ನಡುವೆ ಇಡೀ ಕುಟುಂಬ ಬರುತ್ತೆ. ಈ ಕಡೆ ಅಮ್ಮ ತನ್ನ ಅಮ್ಮನನ್ನ ನೋಡಿ ಭಾಗ್ಯ ಕಣ್ಣೀರು ಹಾಕ್ತಿದ್ದಾರೆ. ಈ ಕಡೆ ಯಾಕಮ್ಮ ಇಂಥ ಕೆಲಸ ಮಾಡೋಕ್ ಹೋದೆ ಅಂತ ಮಗಳು ಹೇಳ್ತಾ ಇದ್ರೆ ಈ ಕಡೆ ಕುಸುಮ ಅವರು ಅದನ್ನೇ ಹೇಳ್ತಿದ್ದಾರೆ. ನನ್ನ ಮಗಳು ಬದುಕು ಹಾಗಾದ್ರೂ ಸರಿ ಹೋಗ್ಬೋದು ಅಂತ ಅಂತ ಹೇಳ್ತಿದ್ದಾಗೆ ಈ ಕಡೆ ಏನಾದರೂ ಮಾಡಬೇಕಲ್ಲ ಅಂತ ಭಾಗ್ಯ ಅನ್ಕೋತಿದ್ದಾಳೆ. ಅವ್ರ ಜೊತೆ ಮಾತಾಡಿ ಕಂಪ್ಲೇಂಟ್ ವಾಪಸ್ ತಗೊಂಡ್ರೆ ಬಿಡ್ತೀವಿ ಅಂತ ಪೊಲೀಸ್ ಅವರು ಹೇಳ್ತಾರೆ. ಆ ಕಡೆ ಶ್ರೇಷ್ಠ ತಾಂಡವ್ ಸಿಕ್ಕಿದ್ದೆ ಚಾನ್ಸ್, ತಮ್ಮ ಕಂಡೀಷನ್ಗೆ ಡಿವೋರ್ಸ್ ಕೊಡೋಕೆ ಒಪ್ಕೊಂಡ್ರೆ ಇಲ್ಲಿ ಬಿಡುಗಡೆ ಮಾಡ್ಸೋಣ ಅಂತ ಮಾತಾಡ್ಕೊಂಡಿರ್ತಾರೆ. ಹಾಗಾಗಿ ಭಾಗ್ಯ ಬಂದು ಕೇಳಿದಾಗ ನಿಮ್ಮಮ್ಮನ್ನ ಬಿಡಿಸ್ತೀನಿ, ಬಟ್ ಒಂದು ಕಂಡೀಷನ್ ಇದೆ, ಕಂಡೀಷನ್ಗೆ ಒಪ್ಕೊಂಡ್ರೆ ಬಿಡುಗಡೆಗೊಳಿಸ್ಬಹುದಪ್ಪ ಅಂತ ಹೇಳ್ತಿದ್ದಾಗೆ ನಿಮ್ಮ ಕಂಡೀಷನ್ನ ಕೇಳೋಕೆ ನಾನು ರೆಡಿ ಇಲ್ಲ, ನಿಮ್ಮ ಯಾವ ಕಂಡೀಷನ್ಗೆ ನಾನು ಒಪ್ಕೊಳ್ಳೋದು ಕೂಡ ಇಲ್ಲ, ನಿಮ್ಮ ಯಾವುದೇ ಕಂಡೀಷನ್ಗೆ ಒಪ್ಕೊಳ್ಳದೆ ನಿಮ್ಮ ಹತ್ರ ಗೋಗರಿದೆ ನಾನು ನಮ್ಮಮ್ಮನ ಆಲ್ರೆಡಿ ಬಿಡಿಸಿದ್ದಾಯಿತು ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಕೇಕೆ ಹಾಕ್ತಿದ್ದಾರೆ. ಗೆಲುವಿನ ನಗಿಯನ್ನು ಬೀರ್ತಿದ್ದಾಗೆ ತಾಂಡವ್ ಶ್ರೇಷ್ಠ ತತ್ತರಿಸಿ ಹೋಗ್ತಿದ್ದಾರೆ. ಓ ಮೈ ಗಾಡ್, ಹೇಗಪ್ಪ ಭಾಗ್ಯ ಇಲ್ಲಿ ಅಮ್ಮನ ಬಿಡಿಸ್ಕೊಂಡು ಬಂದರು, ಲಾಯರಿಂದ ಬಿಡಿಸಿದ್ರ, ಏನಾಯಿತು, ಏನು ಕತೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೀಚ್ ಮಾಡೋದನ್ನು ಮರಿಬೇಡಿ.